ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿದಾಗ ಒಂದು ಬ್ರೈಟ್ ಸ್ಮೈಲ್ ಬಂದ್ಬಿಡುತ್ತೆ ಸಾಫ್ಟ್ ಕಾನು ಬಿಕಾಸ್ ಐ ಆಮ್ ಆಲ್ಸೋ ಪೋಸ್ಟ್ ಇನ್ ಜರ್ನಲಿಸಮ್ ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ ಒಂದು ನಿಮ್ಮ ತಾಳ್ಮೆ ಮೆಚ್ಚಬೇಕು ಒಂದು ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿ ಎಲ್ಲ ಬಂದ್ರೂ ನಮಗೋಸ್ಕರ ಏನೋ ಪೇಶೆಂಟ್ಲಿ ವೇಟ್ ಮಾಡಿ ನಮ್ಮೆಲ್ರಿಗೋಸ್ಕರ ಕಾದಿರೋದಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ನನಗೆ ಖುಷಿ ಇದನಪ್ಪ ಅಂತ ಹೇಳಿದ್ರೆ ಅ ವೆರಿ ವೆರಿ ಸ್ಪೆಷಲ್ ಫಿಲ್ಮ್ ನನಗೆ ರೀಸನ್ ಈ ಸಿನಿಮಾ ಬಂದಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ಬಂದರು ಬಿ ಆ ಕ್ರೆಡಿಟ್ಸ್ ನಾನು ಹಬ್ಬಿಗೆ ಕೊಟ್ಟು ಶ್ರೇಯಸ್ ಅವರು ನನಗೆ ಸಂತೋಷನ ಅವ್ರ ಕಡೆಯಿಂದ ಪರಿಚಯ ಸಂತೋಷನ ಅವ್ರು ಬಂದಾಗಲೇ ನನ್ನ ಐ ತಿಂಕ್ ಪ್ರೀವಿಯಸ್ ಪ್ರೆಸ್ ಮೀಟ್ ಅಲ್ಲೇ ಏನೋ ಒಂದು ಸಾರ್ ಏನೋ ಒಂದು ಮಾಡ್ತಾರೆ ಹುಡುಗ ಅಂತ ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದೆ ಅಂಕಿಲ್ ನಮ್ಮ ಸೂರ್ಯ ಅಂಕಿಲ್ ಮೈಗ್ರೇನ್ ಕ್ಯೂರ್ ಮಾಡ್ತಾರೆ ನಮ್ಮ ಡೈರೆಕ್ಟ್ರು ಮೈಗ್ರೇನ್ ಕೊಡ್ತಾರೆ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿರ್ತೀರಾ ಒಂದು ಪುಟ್ಟದಾಗ ಬಂದು ಹೋದ್ರು ಕೂಡ ಮತ್ತೆ ನೋಡಬೇಕು ಮತ್ತೆ ನೋಡ್ಬೇಕು ಅಂತ ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು ಅಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನ್ ಟು ಮೆನ್ಶನ್ ಮಣಿಯಣ್ಣ ನಂದು ಲಾಂಗ್ ಲಾಸ್ಟ್ ಫ್ರೆಂಡ್ ಲಾಸ್ಟ್ ಫ್ರೆಂಡ್ ಲೈಕ್ಸ್ ಅಲ್ಲಿ ಇಲ್ಲಿ ಒಂದೊಂದ್ಸತಿ ಏನು ಲೂಸಿಂಗ್ ಈಚ್ ಆದಿಂಗ್ ಈಚ್ ಆದ್ ನನಗೆ ಮಾತಾಡೋಣ ಕುಟ್ರೆ ಹುಡುಗಿಯರಿಗೆ ಮಾತಾಡೋಣ ಎಲ್ಲರಿಗೂ ಲೆಜೆಂಡ್ರಿ ಕತ್ರಿ ಗೋಪಾಲ್ನಾಥ್ ಸರದು ಒಂದು ವಾರ ಏನಿದೆ ಅದರಲ್ಲಿ ನನ್ಗೆ ಎಷ್ಟೋ ಒಂದು ಪರ್ಸೆಂಟ್ ಮಣಿಯ ನನ್ನಲ್ಲಿ ಕಾಣಿಸ್ತಾ ಇರುತ್ತೆ ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದ್ರದ್ದು ಆ ಮ್ಯೂಸಿಕ್ ಅಲ್ಲಿ ಅವರ ಕಾಣಿಸ್ತಾ ಇರುತ್ತೆ ಚೆನ್ನೈನಲ್ಲಿ ಒಂದ್ಸತಿ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮ್ ಅಲ್ಲಿ ಜಾಮಿ ಸೊ ಆವಾಗ್ಲೂ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ಅದಕ್ಕಿಂತ ಮುಂಚೆ ನಾನು ರೇಡಿಯೋ ಮಿರ್ಚಲ್ಲಿ ಇದ್ದಾಗಲೂ ಕೂಡ ನಾನು ಮ್ಯೂಸಿಕ್ ಬಗ್ಗೆ ಹಲವಾರು ಬಾ ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ಅವ್ರ ಮ್ಯೂಸಿಕ್ಗಂತ ಕೂತ್ರೆ ಇಸ್ ಎ ಡಿಫ್ರೆಂಟ್ ಪರ್ಸನ್ ಹೊರಗಡೆ ಸಿಕ್ಕಿದಾಗ ಇಸ್ ಆಲ್ ಲೈಕ್ ಪಲ್ಲವ್ ಹೆಂಗ್ ಟುಡೇ ಚರಣ್ ಹಿಮ್ ಅಂತ ಅಂದ್ರೆ ಅಷ್ಟು ಲೆಜೆಂಡ್ರಿ ಮ್ಯೂಸಿಷಿಯನ್ ಮಗ ಆದರೂ ಕೂಡ ಅಷ್ಟು ಮೊಬೈಲ್ ನೇಚರ್ ಅನ್ನೋ ಥರದಲ್ಲಿ ವೈ ವೆ ಸ್ವೀಟ್ ಮೈ ಲವ್ಲಿ ಕೋಸ್ಟಾಸ್ ಲಿಖಿತಾ ಸಿರಿ ಅಮೇಝಿಂಗ್ ಹುಡ್ಗಿರು ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಸ್ಪೆಷಲಿ ಅದು ಸೀನಿಯಾರಿಟಿ ಜೂನಿಯರ್ಸ್ ಆ ಥರ ಎಲ್ಲ ಬಂದಾಗ ನಾನು ಕೂಡ ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು ಒಂದು ವಿಷದಲ್ಲಿ ನಾನು ತುಂಬ ಲಕ್ಕಿ ಟಗ್ರೂನಲ್ಲಿ ಭಾವನಾಕ ಚಿನ್ನದಂಥ ಒಂದು ಕೋಸ್ಟಾರ್ ನನಗೆ ಸಿಕ್ಕಿತ್ತು ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಹುಡುಗಿ ಹುಡುಗಿರಿಗೆ ಕ್ಲಾಶಸ್ ಆಗೋದು ಅವ್ರಿಗೆ ಯಾಕೆ ಜಾಸ್ತಿ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸು ನನಗೆ ಯಾಕೆ ಕಮ್ಮಿ ಅಥವಾ ಯಾರಿಗೆ ಎಷ್ಟು ಸಿಗ್ತಾ ಇದೆ ಏನಾಗ್ತಾ ಇದೆ ಇಷ್ಟು ಯಾರಿಗೆ ಕ್ಲೋಸ್ ಅಪ್ ಜಾಸ್ತಿ ಯಾರಿಗೆ ಏನೋ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಈ ಥರದ್ದೆಲ್ಲ ಈಗೋ ಕ್ಲಾಸಸ್ಗಳು ಜಾಸ್ತಿ ಬರ್ ಲಕ್ಕಿಲಿ ನಮ್ಮ ಮೂರು ಜನರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು ಆ್ಯಂಡ್ ವಿರ್ ಆಲ್ ಎನ್ಕರೇಜಿಂಗ್ ಈಚ್ ಅದ ಇನ್ಫ್ಯಾಕ್ಟ್ ಸಿರಿ ಅವರ ಪರ್ಫಾರ್ಮೆನ್ಸ್ ನಾನು ನೋಡಿದಾಗ ಅವ್ರದ್ದು ಅವರ ಟ್ರಾನ್ಸ್ಫಾರ್ಮೇಶನ್ ಕೂಡ ಇದೆ ಸೊ ವೆನ್ ಐ ವಾಚ್ ಹರ್ ಡೂಯಿಂಗ್ ಎನ್ ಅಮೇಸಿಂಗ್ ಜಾಬ್ ಥ್ರೂ ಆಫ್ ದ ಇದು ಸೊ ಏನೋ ಒಂಥರ ಖುಷಿ ಓ ನಮ್ಮ ಕನ್ನಡ ಇಂಡಸ್ಟ್ರಿ ಮುಂದೆ ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ ಅಂಡ್ ಲಿಖಿತಾ ಅವರು ಥಿಯೇಟರ್ ಆರ್ಟಿಸ್ಟ್ ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ ಇನ್ನೇನು ಶ್ರೇಯಸ್ ಅವರು ಡಿರೆಕ್ಟರ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂಡ್ ಇಂಪನ ಅವರಿದ್ದಾರೆ ಇನ್ನು ಶರಣ್ ಅವರು ಅವಾಗಿಂತ ಹೇಳ್ತಾ ಇದ್ದ ಅವ್ರ ಹೆಸರಿನಾ ಅದಕ್ಕೆ ನೀವು ಅವ್ರು ಹಿಂದೆ ಇದ್ದೀರಲ್ಲ ನೀವು ಅವ್ರಿಗಿಂತ ದೊಡ್ಡ ಬಾಸ್ ತರ ವೆಲ್ ಅದೇ ಆ ಚರಣ್ ಅಂತ ಇದ್ ಮಾಡ್ದಾಗ ಹಳೇದೆಲ್ಲ ನೆನಪಾಯ್ತು ನನ್ಗೆ ಅದೊಂದು ಸಿನಿಮಾ ಮಾಡಿದ್ದೆ ವೆರಿ ನೈಸ್ ಬಟ್ ಆರ್ ಇಸ್ ಅ ವೆರಿ ಲಕ್ಕಿ ಆಲ್ಫೋಬೆಟ್ ಅಂತೆಲ್ಲ ಹೇಳ್ತಾರೆ ಐಮ್ ಶೋರ್ ದಟ್ ಆಲ್ಫೋಬೆಟ್ ಇಲ್ಲಿ ವರ್ಕ್ಸ್ ಫೀ ಯು ಬಟ್ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಗೈಸ್ ಥ್ಯಾಂಕ್ ಯು ಸೊ ಮಚ್